ಮಿತ್ರರೇ, ಇವತ್ತು ಕೃಪಾ ಸಂಘಟನೆ ಜೊತೆಗೆ ಮೈನಾರಿಟಿ ಅಸೋಸಿಯೇಷನ್, ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಏನು ಸಂಘಟನೆ ಇದೆ, ಏಳು ಜಿಲ್ಲೆಗಳು ಸೇರ್ಕೊಂಡಂತೆ ಸಂಘಟನೆಯ ಮುಖಂಡರು ಮತ್ತೆ ಅವರ್ಸ್ ಅಸೋಸಿಯೇಷನ್ ಗ್ರೂಪ್ ಇಂದ ಆ, ಇವತ್ತು ಒಂದು ಮಹತ್ವವಾದಂತಹ ಒಂದು ಮಾಧ್ಯಮಗೋಷ್ಠಿಯನ್ನು ಮಾಡಬೇಕು ಅನ್ನೋ ನಿರ್ಧಾರವನ್ನ ಮಾಡಿದ್ವಿ. ಸೊ ಉದ್ದೇಶ ಏನು ಅಂತಂದ್ರೆ, ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಸತ್ತೋಗಿದೆ. ಪ್ರಜೆಗಳಿಂದ ಆಯ್ಕೆಯಾದಂತಹ ನಾಯಕರು, ನಮ್ಮ ಕಾನೂನಲ್ಲಿ ಏನ್ ಹೇಳ್ತಾ ಇತ್ತು ಅಂದ್ರೆ, ಮುಂದೊಂದಿನ ಅಂಬೇಡ್ಕರ್ ಅವರು ಕಾನೂನು ರಚನೆ ಮಾಡುವಾಗ ಮುಂದೊಂದಿನ ಸಾಮಾನ್ಯ ಪ್ರಜೆ ಪ್ರಭುವಾಗುವಂತಹ ನಿರ್ಧಾರವನ್ನ ಮತಪೆಟ್ಟಿಗೆಯಲ್ಲಿ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ತದ್ವಿರುದ್ಧವಾಗಿ ಒಂದು ಘಟನೆ ಬೆಂಗಳೂರಿನ ಬಿಬಿಎಂಪಿಯಲ್ಲಿ ನಡೆದಿದೆ. ಅದು ಎಂದು ಅಂದ್ರೆ ಹತ್ತೊಂಬತ್ತನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಒಬ್ಬರು ಕಮಿಷನರ್, ಸೊ ಒಬ್ಬ ಕಮಿಷನರು ವಿಧಾನಸೌಧದಲ್ಲಿ ಅಷ್ಟು ಜನ ಮೆಂಬರ್ಸ್ಗಳು ಅಮೆಂಡ್ಮೆಂಟ್ ಆಕ್ಟ್ ಮಾಡಿರೋದನ್ನ ಒಂದು ಸಣ್ಣ ಸರ್ಕ್ಯುಲರ್ ಅಲ್ಲಿ ಅವರ ಎಲ್ಲರ ಮುಖಕ್ಕೆ ಮಸಿಯನ್ನ ಬಳಿತಾರೆ. ಸೊ ಇದು ಇತ್ತೀಚೆಗೆ ನಡೀತಿರುವಂತಹ ಒಂದು ಘಟನೆ. ಇದಕ್ಕೆ ಬಹಳಷ್ಟು ಜನ ಅಮಾಯಕರು ಬಲಿಯಾಗ್ತಾರೆ ಬೆಂಗಳೂರಿನಲ್ಲಿ. ಸೊ ನಾವು ಅವತ್ತೇನು ಆದೇಶ ಬಂತೋ ಅವತ್ತೇ ನಾವು ಅದನ್ನು ನಮ್ಮ ಸಂಘಟನೆಗೆ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ವಿ. ಸೊ ಇದು ವಿಧಾನಸೌಧದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಅಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿದೆ ಬಿಬಿಎಂಪಿ ಆಕ್ಟ್ಗೆ. ಸೊ ನೀವು ಟ್ಯಾಕ್ಸಸ್ ಅನ್ನ ಕಟ್ಟಬಾರದು ಅಂತ ಹೇಳಿದ್ವಿ. ಆದ್ರೂ ಹತ್ತೊಂಬತ್ತನೇ ತಾರೀಕು ನಮ್ಮ ಕಮಿಷನರ್ ಅವರು, ಬಿಬಿಎಂಪಿ ಕಮಿಷನರ್ ಅವರು ಒಂದು ಸಣ್ಣ ಜ್ಞಾಪನ ಅಂತ ಒಂದು ಸುತ್ತೋಲೆ, ಅದು ಸುತ್ತೋಲೆ ಅನ್ನೋ ಸರ್ಕ್ಯುಲರ್ ಇಶ್ಯೂ ಮಾಡ್ತಾರೆ. ಇಶ್ಯೂ ಮಾಡ್ಬಿಟ್ಟು ಎಲ್ಲ ಸ್ಕೂಲ್ಗಳು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತಾರೆ. ಅಂದ್ರೆ ಅಲ್ಲಾದಂತಹ ತಿದ್ದುಪಡಿ ಮಸೂದೆ ವಿರುದ್ಧವಾಗಿ ಒಬ್ಬ ಕಮಿಷನರ್ ಆದೇಶ ಮಾಡ್ತಾನೆ ಈ ದೇಶದಲ್ಲಿ, ರಾಜ್ಯದಲ್ಲಿ ಅನ್ನೋದಾದ್ರೆ, ಇನ್ನು ವಿಧಾನಸೌಧದಲ್ಲಿ ಅಲ್ಲಿ ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಮುಖ್ಯಮಂತ್ರಿಗಳು ಯಾಕೆ ಕುತ್ಕೊಂತಾರೆ? ಕೈ ಕಟ್ಕೊಂಡು ಕಮಿಷನರ್ ಮುಂದೆ ನಿಂತು ಬಿಡ್ಲಿ ಅಂತ ಹೇಳ್ಬಿಟ್ಟು ನಾನು ನೇರವಾಗಿ ಅವರಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಿಮಗೆ ನಾವು ಅಧಿಕಾರವನ್ನ ಕೊಟ್ರೆ, ಶಾಸನವನ್ನು ಮಾಡುವಂತ ಅಧಿಕಾರವನ್ನ ಕೊಟ್ರೆ, ನೀವು ಕೆಳಗೆ ಮೂರನೇ ದರ್ಜೆಯಲ್ಲಿರುವ ಯಾವ ಕಮಿಷನರ್ ಆದೇಶವನ್ನ ಮಾಡೋದನ್ನ ನಾವು ಒಪ್ಕೋಬೇಕು ಅನ್ನೋದಾದ್ರೆ ನಾವು ನಿಮ್ಮನ್ನ ಯಾಕೆ ಆಯ್ಕೆ ಮಾಡಬೇಕು? ಇದು ನಾವು ಮೂರು ಬಾರಿ ಪ್ರಶ್ನೆಯನ್ನ ಕೇಳಬೇಕಾಗಿರುವಂತದ್ದು. ಮಾರ್ಚ್ನಲ್ಲಿ ಬಿಬಿಎಂಪಿ ಆಕ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ತಿದ್ದುಪಡಿ ಮಸೂದೆ ಬಿಬಿಎಂಪಿ ಆಕ್ಟ್ ಅನ್ನು ಮಾಡುವಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಉದ್ದೇಶಪೂರ್ವಕವಾಗಿ ಸೆಕ್ಷನ್ ನೂರ ಐವತ್ತೆರಡು ಅದರಲ್ಲಿ ಸಬ್ ಸೆಕ್ಷನ್ I ಅಲ್ಲಿ ಸಬ್ ಕ್ಲಾಸ್ ಬಿ ನಲ್ಲಿ ಉದ್ದೇಶಪೂರ್ವಕ.
ಹಾಗೆ ಶಾಲೆಗಳಿಗೆ ಟ್ಯಾಕ್ಸಸ್ ಅನ್ನ ಕಟ್ಟಬಾರದು ಅನ್ನೋ ಕಾಲಮಲ್ಲಿ ಶಾಲೆಗಳನ್ನ ತೆಗಿತಾರೆ, ಪ್ರೈವೇಟ್ ಸ್ಕೂಲ್ಸ್ಗಳನ್ನ ಕಟ್ಟಬೇಕು ಅಂತ. ಸೊ ಆಗ ಸುಮಾರು ಹೈಕೋರ್ಟ್ ಅಲ್ಲಿ ಬಹಳಷ್ಟು ಜನ ಸ್ಕೂಲ್ಗಳು ಕೇಸ್ ಹಾಕ್ತಾರೆ. ಉದಾಹರಣೆಗೆ ಆಳ್ವಾ ಸಂಸ್ಥೆ ಇರ್ಬೋದು, ವಾಣಿ ವಿದ್ಯಾಸಂಸ್ಥೆ ಇರ್ಬೋದು, ವಿದ್ಯಾನಿಕೇತನ ಇರ್ಬೋದು, ಜೈನ್ ಸ್ಕೂಲ್ಸ್ ಇರ್ಬೋದು, ಸುಮಾರು ಶಾಲೆಯವರು ಕೇಸ್ ಹಾಕ್ಬಿಟ್ಟು ಹೈಕೋರ್ಟ್ ಅಲ್ಲಿ ಆದೇಶಗಳನ್ನ ಮಾಡಿಸ್ಕೊಳ್ತಾರೆ, ಟ್ಯಾಕ್ಸಸ್ ಅನ್ನ ಕಟ್ಟಂಗಿಲ್ಲ ಅಂತ. ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ, ಟ್ವೆಲ್ ಎ ಎ ಅಂತ ಬರುತ್ತೆ ಇನ್ಕಮ್ ಟ್ಯಾಕ್ಸ್ ಆಕ್ಟ್. ಸೊ ಅದರಲ್ಲಿ ಹೇಳ್ತಾರೆ, ಯಾವುದೇ ಕಾರಣದಿಂದ ಇನ್ಕಮ್ ಟ್ಯಾಕ್ಸ್ ಆಗ್ಬೋದು, ಸೆಸ್ ಆಗ್ಬೋದು, ಸರ್ವಿಸ್ ಟ್ಯಾಕ್ಸ್ ಆಗ್ಬೋದು, ಅಥವಾ ಇನ್ನಿತರೆ ಏನು ಟ್ಯಾಕ್ಸಸ್ ಅದಾವು ಎಲ್ಲವುಗಳಿಂದಲೂ ಕೂಡ ಶಾಲೆಗಳು ಚಾರಿಟಬಲ್ ಟ್ರಸ್ಟ್ ಆಕ್ಟ್ ಅಲ್ಲಿ ರನ್ ಆಗ್ತಾ ಇರೋದ್ರಿಂದ ಕಲೆಕ್ಟ್ ಮಾಡಬಾರ್ದು ಅಂತ ಇದೆ. ಸೊ ಅಲ್ಲಿ ಇರೋದ್ರಿಂದ ಕೊಡಕ್ ಬರೋದಿಲ್ಲ, ನೀವು ಇಸ್ಕೊಂಬೇಡಿ ಅವ್ರ ಹತ್ರ ಟ್ಯಾಕ್ಸಸ್ ಅನ್ನ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಮಾಡುತ್ತೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ. ಅದ್ರ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮಾರ್ಚ್ ತಿಂಗಳಲ್ಲಿ ಆ, ಹಿಂದಿನ ಸರ್ಕಾರ ಏನ್ ಮಾಡುತ್ತೆ, ತಿದ್ದುಪಡಿ ಮಸೂದೆಯನ್ನ ತರುತ್ತೆ. ತಿದ್ದುಪಡಿ ಮಸೂದೆ ತಂದ್ಬಿಟ್ಟು ಅದೇ ನೂರ ಐವತ್ತೆರಡು ಸೆಕ್ಷನ್ಸ್ ಅಲ್ಲಿ ಆ ಕ್ಲಾಸ್ ಐದು ಮತ್ತೆ ಸಬ್ ಕ್ಲಾಸ್ ಬಿ ನಲ್ಲಿ ಸೇರಿಸುತ್ತೆ. ಸೊ ರೆಕಗ್ನೈಸ್ಡ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಗೆ ಯಾವ್ದಾದ್ರು ಬಿಲ್ಡಿಂಗ್ ಇದ್ರೆ, ಕಟ್ಟಡ ಇದ್ರೆ ಅಥವಾ ನಿವೇಶನ ಇದ್ರೆ ಅದಕ್ಕೆ ನೀವು ಟ್ಯಾಕ್ಸಸ್ ಅನ್ನ ನೀವು ತಗೋಬಾರ್ದು, ಯಾವುದೇ ತರಹದ ಟ್ಯಾಕ್ಸ್ ಅನ್ನ ತಗೋಬಾರ್ದು ಅಂತ ಒಂದು ಸುತ್ತೋಲೆ, ಅಂದ್ರೆ ತಿದ್ದುಪಡಿ ಮಸೂದೆಯನ್ನು ಜಾರಿಗೊಳಿಸ್ಬಿಟ್ಟು ಗೆಜೆಟ್ ಅಲ್ಲಿ ಆ, ಪ್ರಕಟಿಸ್ತಾರೆ. ಸೊ ಈಗ ಅದು ಯಾರು ಅವ್ರಿಗೆ ಹೇಳಿದ್ರು ಅಥವಾ ಸರ್ಕಾರಕ್ಕೆ ದುಡ್ಡಿಲ್ಲ ಅಂತನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಟ್ಯಾಕ್ಸಸ್ ಅನ್ನ ನಾವು ಕಲೆಕ್ಟ್ ಮಾಡ್ಬೋದು, ಇಷ್ಟು ಅಡಿಗೆ ಇಷ್ಟು ದುಡ್ಡು, ಈ ತರ ಒಂದು ದೊಡ್ಡ ಆದೇಶವನ್ನ ಒಂದು ಆದೇಶವನ್ನ ಸರ್ಕ್ಯುಲರ್ ಅನ್ನ ನಮ್ಮ ಕಮಿಷನರ್ ಅವರು ಕೊಡ್ತಾರೆ. ನಾವು.